ಪಾರ್ವತಿಯವರ ಪತ್ರದಲ್ಲಿ ನಕಲಿ ಸಹಿ ಮಾಡಿಸಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. ಹೀಗಾಗಿ ವೈಟ್ನರ್ ಹಚ್ಚಿರೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ದೂರು ಕೊಟ್ಟಿದ್ರು. ಈಗ ಮತ್ತೊಂದು ದೂರು ಕೊಡೋದಕ್ಕೆ ದೂರುದಾರ ಸ್ನೇಹಮಯಿ ಕೃಷ್ಣ ಮುಂದಾಗಿದ್ದಾರೆ. ದಾಖಲಾತಿ ತಿದ್ದಿದ ಬಗ್ಗೆ ತನಿಖೆಯಾಗಬೇಕು ಅಂತಿದ್ದಾರೆ ಸ್ನೇಹಮಯಿ ಕೃಷ್ಣ. ನಕಲಿ ಸಹಿ ಅನ್ನೋದು ಗಂಭೀರವಾದಂತಹ ಆರೋಪ. ಸಿಎಂ ಕೊಡ್ತಿರುವ ದಾಖಲಾತಿಗಳನ್ನ ಮತ್ತಷ್ಟು ಸಾಕ್ಷಿ ಸಿಗ್ತಾ ಇದೆ ಅಂತ ಆರೋಪಿಸ್ತಾ ಇದ್ದಾರೆ ಸ್ನೇಹಮಯಿ ಕೃಷ್ಣ.
ಅಂತ ಶ್ರೀಮತಿ ಪಾರ್ವತಿಯ ಸಹಿಗೂ ನಮ್ಮ ಹತ್ರ ಇರತಕ್ಕ ದಾಖಲಾತಿಯಲ್ಲಿರೋ ಸಹಿಗೂ ಸಾಕಷ್ಟು ವ್ಯತ್ಯಾಸ ಕಂಡುಬರ್ತದೆ. ಸೊ ಅವರ ಒಂದು ಆರೋಪವನ್ನು ಸಮರ್ಥನೆ ಮಾಡ್ಕೊಳ್ಳೋ ಒಂದು ಹಿನ್ನೆಲೆಯಲ್ಲಿ ಅವರ ಅನುಯಾಯಿಯಾದಂಥ ಶ್ರೀ ಲಕ್ಷ್ಮಣರವರು ಸುಳ್ಳು ದಾಖಲೆಯನ್ನು ಸೃಷ್ಟಿ ಮಾಡಿ ಬಹುಶಃ ಮೂಲ ದಾಖ ಕಡತದಲ್ಲಿ ಅದನ್ನು ಸೇರಿಸಿದ್ರೆ ಅನ್ನೋ ಅನುಮಾನ ಬರ್ತದೆ. ಯಾಕೆಂತಂದ್ರೆ ಆ ವಿಡಿಯೋನ ಗಮನಿಸಿದಾಗ ಗೊತ್ತಾಗುತ್ತೆ, ಆ ಕೊಠಡಿಯೊಳಗೆ ಅದನ್ನು ವಿಡಿಯೋ ಮಾಡಿರೋದು ಕಂಡು ಬರ್ತದೆ. ಸೊ ಬಹುಶಃ ಆ ರೀತಿ ಮಾಡೋ ಸಾಧ್ಯತೆ ಇದೆ. ಈಗ ಇದ್ರ ಬಗ್ಗೆ ಒಂದು ಆ ತನಿಖೆ ನಡೆದ ಸಂದರ್ಭದಲ್ಲಿ ಬಹುಶಃ ಎಲ್ಲ ಸತ್ಯಾಂಶ ಈಚೆ ಬರುತ್ತೆ. ಪಿ ಅಂತ ಏನಿದೆ ಆ ಪಿ ನೋಡಿದಾಗ ಗೊತ್ತಾಗುತ್ತೆ ಆ ಅನುಮಾನ ಇದೆ ಅಂತೇಳಿ. ನಮ್ಮ ಆರೋಪಕ್ಕೆ ಸಮರ್ಥನೆ ಮಾಡ್ಕೊಳ್ಳೋಕ್ಕೋಸ್ಕರ ಸುಳ್ಳು ದಾಖಲೆ ಸೃಷ್ಟಿ ಮಾಡಿ ಆ ದಾಖಲಾತಿಯನ್ನ ಮೂಲ ಕಡತದಲ್ಲಿ ಸೇರಿಸಿರ್ಬೋದು, ಇದಕ್ಕೆ ಪ್ರಾಧಿಕಾರದ ಅಧಿಕಾರಿಗಳು ಸಹಕರಿಸಿರ್ಬೋದು ಅಂತ ನಮ್ಗೆ ಅನುಮಾನ ಇದೆ. ಗಂಭೀರ ಅಪರಾಧ ಕೃತ್ಯ. ಮತ್ತೆ ಈ ಒಂದು ಸಂದರ್ಭದಲ್ಲಿ ಈಗ ನ್ಯಾಯಾಲಯದಲ್ಲಿ ವಿಚಾರಣೆ.
ಸಿ ಮೂಡ ಪ್ರಕರಣಕ್ಕೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾ ಇದೆ. ನಮ್ಮ ಮೈಸೂರು ಪ್ರತಿನಿಧಿ ಮಧು ಕೂಡ ಜಾಯ್ನ್ ಆಗಿದ್ದಾರೆ. ಪ್ರಶಾಂತ್,
ಮಧು, ಎರಡು ಸಾವಿರದ ಹದಿಮೂರರಲ್ಲಿ ಕಣ್ತಪ್ಪಿನಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ಇಡೀ ಮೂಡಾದಲ್ಲಿ ದೊರಕಿರ್ತಕ್ಕಂಥ ಅಥವಾ ಆ ಒಂದು ಪ್ರಾಪರ್ಟಿಯ ಬಗ್ಗೆ ಉಲ್ಲೇಖವನ್ನು ಚುನಾವಣಾ ಅಫಿಡವಿಟ್ನಲ್ಲಿ ಮಾಡಿರಲಿಲ್ಲ. ಈಗ ಇನ್ನೊಂದು ಇದು ಕಣ್ತಪ್ಪ, ಎರಡೆರಡು ದಾಖಲೆಗಳು, ಸ್ವತಃ ಮುಖ್ಯಮಂತ್ರಿಗಳು ಟ್ವೀಟ್ ಮಾಡ್ತಾರೆ ಅಂದರೆ ಸರ್ಕಾರದ ಕಾರಣದಿಂದ ಅವರು ಆ ದಾಖಲೆ ದೊರಕಿತ್ತ ಅಥವಾ ಅವ್ರ ಬಳಿ ಇದ್ದ ಅರ್ಜಿಯನ್ನು ಅವರು ಟ್ವೀಟ್ ಮಾಡಿದ್ರಾ? ಏನು ನಡೀತಾ ಇದೆ ಅಲ್ಲಿ?
ಪ್ರಶಾಂತ್, ಇದನ್ನ ಕಣ್ತಪ್ಪು ಅಂತ ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಒಂದು ಏನಂತ ಹೇಳಿದ್ರೆ, ಇಡೀ ಪ್ರಕರಣ ಅವ್ರ ಸುತ್ತ ಸುತ್ತುತ್ತಾ ಇದೆ. ಸಾಕಷ್ಟು ದಿನಗಳಿಂದನೂ ಕೂಡ ಅದಕ್ಕೆ ಅದರಿಂದ ಬಚಾವಾಗ್ಲಿಕ್ಕೆ ಕೂಡ ಅವರು ಸಾಕಷ್ಟು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಮಾಡುವಂತ ಸಂದರ್ಭದಲ್ಲಿ ಕಣ್ತಪ್ಪಿನಿಂದ ಈ ರೀತಿಯಾಗಿ ಆಗೋದಿಲ್ಲ. ಬಹುಶಃ ಅವರ ಸುತ್ತ ಇರ್ತಕ್ಕಂಥವ್ರು ಅವರ ದಾರಿ ತಪ್ಪಿಸುವಂತ ಕೆಲಸವನ್ನ ಮಾಡ್ತಿರ್ಬೇಕು, ಅಥವಾ ಸಿದ್ದರಾಮಯ್ಯನವರೇ ಕೂಡ ಏನಾದ್ರೂ ಅವ್ರಿಗೆ ಮೊದಲೇ ಗೊತ್ತಿದ್ದೇನಾದ್ರೂ ಅದನ್ನು ತಪ್ಪಿಸ್ಕೊಳ್ಳಿಕ್ಕೆ ಈ ರೀತಿಯಾಗಿ ಮಾಡ್ತಿದ್ದಾರ ಅನ್ನೋದು. ಪರ್ಟಿಕ್ಯುಲರ್ ಆಗಿ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾತಾಡೋದಾದ್ರೆ ಇಲ್ಲಿ ಖಂಡಿತವಾಗ್ಲೂ ಕೂಡ ಕಾನೂನು ತೊಡಕು ಸಿದ್ದರಾಮಯ್ಯನವರಿಗೆ ಎದುರಾಗುವಂತಹ ಸಾಧ್ಯತೆಗಳು ದಟ್ಟವಾಗಿ ಕಾಡ್ತಾ ಇದೆ. ಯಾಕಂತ ಹೇಳಿದ್ರೆ ಪಾರ್ವತಿಯವರು ಮೂಡಾಗೆ ಬರೆದಿರ್ತಕ್ಕಂಥ ಪತ್ರದ ವಿಚಾರ ಏನು ಮುನ್ನೆಲೆಗೆ ಬಂತು, ಆ ಪತ್ರದಲ್ಲಿರ್ತಕ್ಕಂಥ ಎರಡನೇ ಹಾಳೆಯಲ್ಲಿ ಇರ್ತಕ್ಕಂಥ ಮೂರನೇ ಸಾಲಿನ ಅಕ್ಷರಗಳನ್ನ ವೈಟ್ನರ್ ಹಾಕಿ ಮುಚ್ಚಲಾಗಿದೆ ಅನ್ನೋದು ಒಂದು ಸುದ್ದಿ. ಅದರಿಂದ ಏನಿತ್ತು ಅನ್ನೋದನ್ನ ಕೂಡ ಎಲ್ಲರೂ ಕೇಳ್ತಾ ಇದ್ರು, ಸಹಜ ಕೂಡ. ಆದ್ರೆ ಅದನ್ನ ಅದರ ಹಿಂದೆ ಇದೆ ಏನಿದೆ ಅನ್ನೋದನ್ನ ಪ್ರೂವ್ ಮಾಡಕ್ ಹೋಗಿ ಮತ್ತೊಂದು ಎಡವಟ್ಟಲ್ಲಿ ಸಿದ್ದರಾಮಯ್ಯನವರು ಸಿಕ್ಕಾಕೊಂಡಂತೆ ಕಂಡು ಬರ್ತದೆ. ಯಾಕಂತ ಹೇಳಿದ್ರೆ ವೈಟ್ನರ್ ಹಾಕಿರ್ತಕ್ಕಂತಹ ಹಾಳೆಯ ಹಿಂದಿರ್ತಕ್ಕಂಥ ಪದಗಳನ್ನ ನೋಡುವಂಥದ್ದು ಮೂಲ ದಾಖಲೆಯಲ್ಲಿ. ಅಂದ್ರೆ ಈಗ ತನಿಖೆ ನಡೀತಾ ಇದೆ ಮೂಡಾದಲ್ಲಿ, ಆ ಮೂಲ ದಾಖಲೆ ಏನು, ಆ ಮೂಲ ದಾಖಲೆ ಇದರಲ್ಲೇ ಮೂಡ ಕಚೇರಿಯಲ್ಲೇ ಕೂಡ ಇರಬೇಕಾಗಿತ್ತು. ಆದ್ರೆ ಅದರ ಹಿಂದೆ ಲೈಟ್ ಬಿಟ್ಟು ಇರ್ತಕ್ಕಂಥ ಅಕ್ಷರಗಳನ್ನ ತೋರಿಸುವಂತ ಪ್ರಯತ್ನವನ್ನ ಮಾಡ್ತಾರೆ. ಅಂದ್ರೆ ಒಂದು, ಈಗ ಅವರ ವಿರೋಧಿಗಳು ಆರೋಪ ಮಾಡ್ತಾ ಇದ್ದಾರೆ ಮೂಡಾದಲ್ಲಿ ದಾಖಲೆಗಳು ಕಳ್ತನ ಆಗ್ತಾ ಇವೆ, ಅವು ಸಿ ಎಂ ಅವರ ಕಚೇರಿಯಲ್ಲಿ ಇದೆ ಅನ್ನೋದು. ಬಹುಶಃ ಅವ್ರು ಹೇಳೋದಕ್ಕೆ ಇದು ಸಾಕ್ಷಿಯಾಗಿ ನಿಲ್ಲುತ್ತೆ. ಮೂಲ ದಾಖಲೆಯನ್ನ ಯಾವ ರೀತಿಯಾಗಿ ಅವರು ಶೋ ಮಾಡ್ಲಿಕ್ಕೆ ಸಾಧ್ಯ ಆಯ್ತು ಅನ್ನೋದು ಒಂದು ಕಡೆ. ಇನ್ನು ಅದೇ ರೀತಿಯಾಗಿ ಎರಡು ಪತ್ರಗಳಲ್ಲಿ ಅಂದ್ರೆ ಇದೇ ವಿಚಾರ, ಅಂದ್ರೆ ಈ ದಾಖಲೆಯನ್ನ ಮೂಡಾದಲ್ಲಿ ಆರ್ ಟಿ ಐ ಆಕ್ಟಿವಿಸ್ಟ್ಗಳು ತೆಗೆದುಕೊಂಡಿದ್ದಾರೆ. ಆ ತೆಗೆದುಕೊಂಡಿರ್ತಕ್ಕಂಥದ್ದು ಜೊತೆಗೆ ಸಿದ್ದರಾಮಯ್ಯನವರು ಟ್ವೀಟ್ ಮಾಡಿ ವಿಡಿಯೋನ ಏನ್ ಪ್ಲೇ ಮಾಡಿದ್ದಾರೆ, ಆ ಪ್ಲೇನಲ್ಲಿ ಇರ್ತಕ್ಕಂತಹ ಸಹಿಗಳೇನಿದೆ ಆ ಸಹಿಯಲ್ಲಿ ವ್ಯತ್ಯಾಸ ಕಂಡು ಬರ್ತಾ ಇರ್ತಕ್ಕಂಥದ್ದು. ಸಹಜ, ಒಬ್ಬ ವ್ಯಕ್ತಿ ಹತ್ತು ಬಾರಿ ಆತನಂದೇ ಸಹಿ ಮಾಡಿದ್ರೆ ಅದರಲ್ಲಿ ಒಂದಷ್ಟು ವ್ಯತ್ಯಾಸಗಳಾಗ್ತವೆ. ಆದ್ರೆ ಒಂದೇ ಹಾಳೆಯಲ್ಲಿ ಇರ್ತಕ್ಕಂತಹ ಸಹಿ ಏನಿದೆ ಆ ಸಹಿಯನ್ನ ನೀವು ನೂರು ಬಾರಿ ಜೆರಾಕ್ಸ್ ಮಾಡಿದ್ರು, ನಕಲು ಮಾಡಿದ್ರು, ಅದರಲ್ಲಿರ್ತಕ್ಕಂತಹ ಸಹಿ ಸೇಮ್ ಆಗಿ ಬರ್ಬೇಕಿತ್ತು, ಆದ್ರೆ ಇಲ್ಲಿ ಬರ್ತಿಲ್ಲ.
ಹಂಡ್ರೆಡ್ ಪರ್ಸೆಂಟ್.
ಅಂದ್ರೆ ಈಗ ಆರ್ ಟಿ ನಲ್ಲಿ ಪಡ್ಕೊಂಡಿರ್ತಕ್ಕಂಥ ದಾಖಲಾತಿ ಏನಿದೆ ಆ ದಾಖಲಾತಿಯೇ ಬೇರೆ, ಈ ಸಿ ಎಂ ಅವರು ಶೋ ಮಾಡಿರ್ತಕ್ಕಂಥ ದಾಖಲಾತಿಯೇ ಬೇರೆ. ಒಂದ್ ಕಡೆ ಎಲ್ಲ ಸಿದ್ದರಾಮಯ್ಯನವರು ಇಪ್ಪತ್ತೊಂಬತ್ತಕ್ಕೆ ಈ ಹೈಕೋರ್ಟ್ ನಲ್ಲಿ ಏನ್ ಕೇಸ್ ಬರ್ತಾ ಇದೆ, ಕೇಸ್ನಲ್ಲಿ ಕೂಡ ಆ ದೂರುದಾರ ಆಗಿರ್ತಕ್ಕಂಥ ಸ್ನೇಹಮಯಿ ಕೃಷ್ಣ ಅವರು ಒಂದು ಆರೋಪ ಮಾಡಿದ್ರು, ಸಿದ್ದರಾಮಯ್ಯನವರು ಎರಡನೇ ಪುಟವನ್ನ ಏನ್ ತೋರಿಸಿಲ್ಲ, ಅದು ಅವ್ರು ಗೊತ್ತಿದ್ದೇ ತೋರಿಸಿಲ್ಲ, ಅದ್ರಲ್ಲಿ ಏನೋ ಮುಖ್ಯವಾದ ಅಂಶ ಇದೆ, ಇದನ್ನು ಕೂಡ ನಾವು ಕೋರ್ಟ್ನ ದಾರಿ ತಪ್ಪಿಸಿರೋ
Right
ಮತ್ತು ಈ ಈ ಈ ಪತ್ರದಲ್ಲಿ ಸಿದ್ದರಾಮಯ್ಯನವರು ಹೇಳಿದ್ದನ್ನೇ ಫೇಸ್ ವ್ಯಾಲ್ಯೂ ಮೇಲೆ ತೆಗೆದುಕೊಳ್ಳೋದಾದರೆ ಮಧು, ದೇವನೂರು ಮೂರನೇ ಹಂತದ ಬಡಾವಣೆ ಅಥವಾ ನಂತರ ಅಥವಾ ನಂತರ ಮಾತ್ರ ತೆಗೆದುಕೊಂಡು ಮೂಡಾದವರು ವಿಜಯನಗರ ಬಡಾವಣೆಯಲ್ಲಿ ಕೊಟ್ಬಿಟ್ರ?
ವಿಚಾರವಾಗಿ ಕೂಡ ಕೋರ್ಟ್ ಗಮನಕ್ಕೆ
ದೇವನೂರು ಬಡಾವಣೆಯಲ್ಲೂ ಸೈಟ್ಗಳು ಖಾಲಿ ಇದ್ವಲ್ಲ.
ಅಲ್ಲ, ಈಗ ಸಿದ್ದರಾಮಯ್ಯನವರು ಸದ್ಯಕ್ಕೆ ತಮ್ಮ ಖಾಲಿ ಇತ್ತು, ಅದನ್ನೇ ಅದನ್ನೇ ಕೂಡ ಹೇಳ್ತಾ ಇರ್ತಕ್ಕಂಥ. ಅಂದ್ರೆ ಸಿದ್ದರಾಮಯ್ಯನವರು ಈ ಹಿಂದೆ ಕೊಟ್ಟಿದ್ರಲ್ಲ ಹೇಳಿಕೆ, ಆ ಹೇಳಿಕೆಗೆ ಒಂದಷ್ಟು ಹತ್ತಿರ ಬರುವಂತೆ, ಜೊತೆಗೆ ಆ ಹಿಂದೆ ಇರ್ತಕ್ಕಂಥ ಪದಗಳು ಅತಿ ಹೆಚ್ಚು ತೊಂದರೆಯನ್ನ ಕೊಡಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ ಆ ಪದಗಳನ್ನ ಸೇರಿಸಿರ್ಬೋದು.
right
ಆದ್ರೆ ಇಲ್ಲಿ ಬರ್ತಾ ಇರ್ತಕ್ಕಂಥದ್ದು ಆ ಒಂದು letter ಈಗ ಸೃಷ್ಟಿಯಾಗಿದೆಯಾ ಏನೋ ಒಂದು ಅನುಮಾನಗಳು ಬರ್ತದೆ.
yes
ಯಾಕಂತ ಹೇಳಿದ್ರೆ ಮೂಡಾದಲ್ಲಿದ್ದಂತಹ ದಾಖಲೆ ಇಲ್ಲಿ ಹೇಗೆ ಬರಕ್ ಸಾಧ್ಯ, ಜೊತೆಗೆ ಇಲ್ಲಿ ಸಹಿನೇ ವ್ಯತ್ಯಾಸ ಇದೆ ಅಂದ್ರೆ ಹೊಸದಾಗೆಲ್ಲ ದಾಖಲೆ ಸೃಷ್ಟಿ ಮಾಡಿರ್ಬೋದು ಅನ್ನೋ ಒಂದು ಅನುಮಾನ ಕಾಡೆ ಕಾಡುತ್ತಲ್ವಾ Prashanth?
yes yes thank you so much Madhu. ಆರೋಪಗಳು ನಿಜಕ್ಕೂ ಇನ್ನೂ ಜಾಸ್ತಿ ಆಗೋ ಎಲ್ಲ ಲಕ್ಷಣ.
ಆ ಅನುಮಾನಗಳು ಪರಿಹಾರ ಆಗಬೇಕಾದ್ರೆ ಅದಕ್ಕೊಂದು ಟ್ರಾನ್ಸ್ಪರೆಂಟ್ ತನಿಖೆ ಆಗಬೇಕು.
ರೈಟ್, ಎಸ್.